ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವ Maha Kumbh Mela ನೋಡಲು ನಾವು ಸಿದ್ಧ, ನೀವು? ಅದು ಸಹ ಅಷ್ಟೇ, ಅದು ಹೊಸದಾಗಿ ನಿರ್ಮಿಸಿರೋ ಬ್ರಿಡ್ಜ್, ಅದು ಮಹಾಕುಂಭ ಮೇಳಗೋಸ್ಕರ. ಇದು ಬಸ್ಸಸ್ ಎಲ್ಲ ಹೋಗುತ್ತೆ ಅದ್ರ ಮೇಲೆ. ಅದು ಜಾಸ್ತಿ ಕಾಲ ಆಗಿದೆ, ಸಿಮೆಂಟಿಂದ ನಿರ್ಮಿಸಿರೋದು. ಅದು ಪರ್ಮನೆಂಟು, ಅಂದರೆ ಯಾವಾಗ ಬಿದ್ದೋಗುತ್ತೋ ಗೊತ್ತಿಲ್ಲ. ಹಾಂ, ಇದು ಪ್ರತಿಯೊಬ್ಬರಿಗೆ ಗೊತ್ತಾಗಬೇಕಾದ ವಿಷಯ. ಆ ವಿಷಯ ಏನಂದರೆ, ಕುಂಭಮೇಳದಲ್ಲಿ ನಾಲ್ಕು ವಿಧ. ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುವ ಕುಂಭಮೇಳವನ್ನು ಕುಂಭಮೇಳ ಅಂತ ಕರೀತಾರೆ. ಆರು ವರ್ಷಕ್ಕೆ ನಡೆಯುವ ಕುಂಭಮೇಳವನ್ನು ಅರ್ಧ ಕುಂಭಮೇಳ ಅಂತಾರೆ. ಹನ್ನೆರಡು ವರ್ಷಕ್ಕೆ ನಡೆಯುವ ಕುಂಭಮೇಳವನ್ನು ಪೂರ್ಣ ಕುಂಭಮೇಳ ಅಂತ ಕರೀತಾರೆ. ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುವ ಕುಂಭಮೇಳವನ್ನು Maha Kumbh Mela ಎಂದು ಕರೆಯುತ್ತಾರೆ. ಎಲ್ಲ ತ್ರಿವೇಣಿ ಸಂಗಮಗಾದ್ರೆ ಹೋಗ್ತಿದ್ದಾರೆ, ನೋಡ್ಬೋದು ಹೆಂಗ್ ಹೋಗ್ತಿದ್ದಾರೆ ಅಂತ. ಒಂದೇ ಸಲ ಹೋಗ್ತಿದ್ದಾರೆ ಎಲ್ಲರೂ ನೋಡಿ. ಈ ಕುಂಭಮೇಳಕ್ಕೆ ಒಂದು ಪುರಾತನ ಹಿನ್ನೆಲೆ ಕೂಡ ಇದೆ. ಅದು ಏನಂದ್ರೆ, ನೀವು ಸಮುದ್ರ ಮಂಥನ ಕಥೆ ಆದ್ರೆ ಕೇಳಿರ್ತೀರಾ. ಸಮುದ್ರ ಮಂಥನ ಕಥೆಯಲ್ಲಿ ದೇವರ ನಡುವೆ ಮತ್ತೆ ರಾಕ್ಷಸರ ನಡುವೆ ಆದ್ರೆ ಒಂದು ಕುಗ್ಗಾಟ ಆದ್ರೆ ನಡೀತಾ ಇರುತ್ತೆ ಅಮೃತಗೋಸ್ಕರ. ಆ ಅಮೃತವನ್ನು ವಶಪಡಿಸಿಕೊಳ್ಳಲು ದೇವರು ಮತ್ತೆ ರಾಕ್ಷಸರಾದ್ರೆ ಒಂದು ಕುಗ್ಗಾಟ ಆದ್ರೆ ನಡೆಸ್ತಾ ಇರ್ತಾರೆ. ಆ ಕುಗ್ಗಾಟದಲ್ಲಿ ಒಂದು ಅಮೃತ ತುಂಬಿರೋ ಒಂದು ಕುಂಭ ಆದ್ರೆ ಹೊರಗಡೆ ಬರುತ್ತೆ. ಆ ಕುಂಭವನ್ನು ನೋಡಿ ಶ್ರೀ ವಿಷ್ಣು ಆದ್ರೆ ಮೋಹಿನಿ ರೂಪದಲ್ಲಿ ಹೋಗಿ ಆ ಕುಂಭವನ್ನು ಆದ್ರೆ ವಶಪಡಿಸಿಕೊಳ್ಳುತ್ತಾನೆ. ಆ ಕುಂಭದಲ್ಲಿ ತುಂಬಿರುವ ಅಮೃತವನ್ನು ದೇವರಿಗೆ ಮತ್ತೆ ರಾಕ್ಷಸರಿಗೆ ಹಂಚುವ ಸಮಯದಲ್ಲಿ ಒಂದು ನಾಲ್ಕು ಹನಿ ಆದ್ರೆ ಭೂಮಿ ಮೇಲಾದ್ರೆ ಬೀಳುತ್ತೆ. ಆ ನಾಲ್ಕು ಹನಿ ಬೀಳಿರುವ ಸ್ಥಳಗಳೇ ಇವು. ಹರಿದ್ವಾರ್, ಪ್ರಯಾಗ್ರಾಜ್, ನಾಸಿಕ್, ಉಜ್ಜಯಿನಿ ಇಂತಹ ಪವಿತ್ರ ಸ್ಥಳಗಳು ಉತ್ಪತ್ತಿ ಆಗಕ್ಕೆ ಕಾರಣ ಆ ಅಮೃತನೇ ಅಂತ ಜನರ ನಂಬಿಕೆ. ಹಾ, ಓ ಏನು ಗುರು ಇದು ಇಷ್ಟು ಜನ? ರಾತ್ರಿಯಿಂದ ಒಂದೇ ಮಾತು ಬರ್ತಿದೆ ಬಾಯಲ್ಲಿ, ಏನು ಇಷ್ಟು ಜನ, ಏನು ಇಷ್ಟು ಜನ. ನೋಡಿ, ನೀವೇ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಹಾ, ತ್ರಿವೇಣಿ ಸಂಗಮ ಹತ್ರ ಆದ್ರೆ ಬಂದಿದೀವಿ ಇವಾಗ. ನೋಡಿ ಎಷ್ಟು ಜನ ಇದ್ದಾರೋ. ಪಕ್ಕ ಇವಾಗ ಆದ್ರೆ ಪೊಲೀಸವ್ರು ಬರ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಆವಾಗಲೇ ಕಿರ್ಚುತ್ತಾ ಇದ್ರು ನೋಡಿ. ನೋಡಿ ಹೆಂಗಿದೆಯೋ.
ಹೇಗಿದೆ ಹೇಗಿದೆ, ಭಯ ಆಗ್ತಿದೆ. ವಾ, ವಿಜುವಲ್ ಮಸ್ತ್ ಬರ್ತಿದೆ. ಓಹೋ, ಮೂವಿ ಫೀಲ್ಸ್ ಆದ್ರೆ ಬರ್ತಿದೆ ಇಲ್ಲಿ.